ಇದ್ದೆ.
ಓಕೆ, ಹೆಂಗಾಯ್ತು ಮೇಡಮ್ ಇನ್ಸಿಡೆಂಟ್ ಇದು ಅಂತೇಳಿ?
ನನಗೆ ಗೊತ್ತಿಲ್ಲಪ್ಪ, ನಿದ್ದೆ ಮಾಡ್ತಾ ಇದ್ದೆ ನಾನು.
ಓಕೆ.
ಹ್ಞೂ, ನನಗದು ಡಬ್ಬಂತ ಬಡ್ಕೊಂಡಾಗಲೇ ಗೊತ್ತಾಗಿದ್ದು.
ಓಕೆ, ನೀವು ಕಾರಲ್ಲಿ ಎಷ್ಟು ಜನ ಇದ್ರಿ ಅಂತ ಹೇಳಿ?
ಐದು ಜನ.
ಎಲ್ಲಿಂದ ಬರ್ತಾ ಇದ್ರಿ?
ನಾವು ಚಿತ್ರದುರ್ಗದಿಂದ ಮದುವೆ ಮುಗಿಸ್ಕೊಂಡು ಮೈಸೂರಿಗೆ ಹೋಗ್ತಾ ಇದ್ವಿ.
ಓಕೆ. ಓ, ಮದುವೆ ನಡೀತಾ ಇತ್ತಾ ಇವತ್ತು ಚಿತ್ರದುರ್ಗದಲ್ಲಿ?
ಮದುವೆ ಮುಗೀತು, ಮೈಸೂರಲ್ಲಿ ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಮೈಸೂರಿಗೆ ಹೋಗ್ತಾ ಇದ್ವಿ.
ಓಕೆ, ಹುಡುಗ ಹುಡುಗಿ ಎಲ್ಲ ಎಲ್ಲಿದ್ರು ಮೇಡಮ್?
ಹುಡುಗ ಹುಡುಗಿ ಎಲ್ಲ ಮುಂದೆ ಆಗ ಆಲ್ರೆಡಿ ಇನ್ನೊಂದು ಕಾರಲ್ಲಿ ಕಳಿಸ್ಬಿಟ್ಟಿದ್ವಿ.
ಓಕೆ, ನೀವು ಹುಡುಗನ ಕಡೆಯವರು.
ಹ್ಞೂ, ಹಾಂ, ಹುಡುಗನ ಕಡೆಯವರು.
ಹೇಗಾಗಿದೆ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ನಿಮ್ಮ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಈಗ ಇಂಜುರಿ ಆಗಿದೆ ಅಂತ ಹೇಳಿ?
ಹಾಂ, ಮೂರು ಜನಕ್ಕೆ ಇಂಜುರಿ ಆಗಿದೆ.
ಓಕೆ, ಎರಡು ಕಾರ್ ಆಯ್ತಾ ನಿಮ್ದು? ಎಷ್ಟು ಗಾಡಿ ಇದ್ದಿದ್ದು ಟೋಟಲ್ ಆಗಿ?
ನಮ್ದು ಟೋಟಲಾಗಿ ಎರಡು ಕಾರು.
ಕ್ವಾಲಿಸು ಮತ್ತೆ ಇನ್ನೊಂದು ಬಲೆನೋ ನಿಮ್ದೇನಾ ಎರಡೂ?
ಇಲ್ಲ ಇಲ್ಲ ಇಲ್ಲ, ಕಾಲೇಜ್ ಇನ್ನೊಂದು ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ದಾರೆ ನಮ್ಮವ್ರನ್ನೇ.
ಹಿಂದೆ.
ಅದು ಹಿಂದೆ ಬರ್ತಾಯಿತ್ತು, ನಮ್ಮ ಹಿಂದೆ ಬರ್ತಿತ್ತು ಅದು ಬರ್ತಿತ್ತು.
ಓಕೆ. ಓಕೆ.
ನಾವು ಫಸ್ಟೇ ಹೋಗ್ತಾ ಇದ್ವಿ. ನಾನು ನಿದ್ದೆ ಮಾಡಿದ್ದೆ, ನನಗೇನು ಅಂತ ಗೊತ್ತಿಲ್ಲ.
ನಿಮ್ಮವ್ರಿಗೆ ಈಗ ಕಂಡೀಷನ್ ಹೇಗಿದೆ ಅಂತ ಹೇಳಿ ಏನಾದ್ರು ಗೊತ್ತಾಯ್ತಾ ಮೇಡಮ್?
ಒಬ್ಬರಿಗೆ ಪಾಪ ಮುಂದೆ ಕುತ್ಕೊಂಡಿದ್ರಲ್ಲ, ಅವ್ರಿಗಿದೆಲ್ಲ ಓಪನ್ ಆಗಿಬಿಟ್ಟಿದೆ.
ನಿಮಗೆ ಬ್ಲೇ ಬ್ಲಡ್ ಇಂಜುರಿ ಎಲ್ಲ ಆಗಿದೆ ಕೈ ಮೇಲೆ?
ಇಲ್ಲ ಇಲ್ಲ, ಏನು ಇಂಜುರಿ ಆಗಿಲ್ಲ ಸದ್ಯ. ಹಾಂ ಹಾಂ,
ಓಕೆ, ಬ್ಲಡ್ ಮಾರ್ಕ್ ಅಷ್ಟೇ ಇರೋದು. ನೀವು ಯಾವ ಊರು ಅಂತ ಹೇಳಿ ಮೇಡಮ್?
ನಮ್ಮದು ಚಿತ್ರದುರ್ಗನೇ. ಅಂದರೆ ನಮ್ಮ ಮದುವೆ ಮುಗಿಸ್ಕೊಂಡು ಇಲ್ಲಿ ಮೈಸೂರಿಗೆ ಹೋಗ್ತಾ ಇದ್ವಿ.
ನಿಮ್ಮ ಹೆಸರು ಮೇಡಮ್?
ಇದ್ದೆ.
ಓಕೆ, ಹೆಂಗಾಯ್ತು ಮೇಡಮ್ ಇನ್ಸಿಡೆಂಟ್ ಇದು ಅಂತೇಳಿ?
ನನಗೆ ಗೊತ್ತಿಲ್ಲಪ್ಪ, ನಿದ್ದೆ ಮಾಡ್ತಾ ಇದ್ದೆ ನಾನು.
ಓಕೆ.
ಹ್ಞೂ, ನನಗದು ಡಬ್ಬಂತ ಬಡ್ಕೊಂಡಾಗಲೇ ಗೊತ್ತಾಗಿದ್ದು.
ಓಕೆ, ನೀವು ಕಾರಲ್ಲಿ ಎಷ್ಟು ಜನ ಇದ್ರಿ ಅಂತ ಹೇಳಿ?
ಐದು ಜನ.
ಎಲ್ಲಿಂದ ಬರ್ತಾ ಇದ್ರಿ?
ನಾವು ಚಿತ್ರದುರ್ಗದಿಂದ ಮದುವೆ ಮುಗಿಸ್ಕೊಂಡು ಮೈಸೂರಿಗೆ ಹೋಗ್ತಾ ಇದ್ವಿ.
ಓಕೆ. ಓ, ಮದುವೆ ನಡೀತಾ ಇತ್ತಾ ಇವತ್ತು ಚಿತ್ರದುರ್ಗದಲ್ಲಿ?
ಮದುವೆ ಮುಗೀತು, ಮೈಸೂರಲ್ಲಿ ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಮೈಸೂರಿಗೆ ಹೋಗ್ತಾ ಇದ್ವಿ.
ಓಕೆ, ಹುಡುಗ ಹುಡುಗಿ ಎಲ್ಲ ಎಲ್ಲಿದ್ರು ಮೇಡಮ್?
ಹುಡುಗ ಹುಡುಗಿ ಎಲ್ಲ ಮುಂದೆ ಆಗ ಆಲ್ರೆಡಿ ಇನ್ನೊಂದು ಕಾರಲ್ಲಿ ಕಳಿಸ್ಬಿಟ್ಟಿದ್ವಿ.
ಓಕೆ, ನೀವು ಹುಡುಗನ ಕಡೆಯವರು.
ಹ್ಞೂ, ಹಾಂ, ಹುಡುಗನ ಕಡೆಯವರು.
ಹೇಗಾಗಿದೆ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ನಿಮ್ಮ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಈಗ ಇಂಜುರಿ ಆಗಿದೆ ಅಂತ ಹೇಳಿ?
ಹಾಂ, ಮೂರು ಜನಕ್ಕೆ ಇಂಜುರಿ ಆಗಿದೆ.
ಓಕೆ, ಎರಡು ಕಾರ್ ಆಯ್ತಾ ನಿಮ್ದು? ಎಷ್ಟು ಗಾಡಿ ಇದ್ದಿದ್ದು ಟೋಟಲ್ ಆಗಿ?
ನಮ್ದು ಟೋಟಲಾಗಿ ಎರಡು ಕಾರು.
ಕ್ವಾಲಿಸು ಮತ್ತೆ ಇನ್ನೊಂದು ಬಲೆನೋ ನಿಮ್ದೇನಾ ಎರಡೂ?
ಇಲ್ಲ ಇಲ್ಲ ಇಲ್ಲ, ಕಾಲೇಜ್ ಇನ್ನೊಂದು ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ದಾರೆ ನಮ್ಮವ್ರನ್ನೇ.
ಹಿಂದೆ.
ಅದು ಹಿಂದೆ ಬರ್ತಾಯಿತ್ತು, ನಮ್ಮ ಹಿಂದೆ ಬರ್ತಿತ್ತು ಅದು ಬರ್ತಿತ್ತು.
ಓಕೆ. ಓಕೆ.
ನಾವು ಫಸ್ಟೇ ಹೋಗ್ತಾ ಇದ್ವಿ. ನಾನು ನಿದ್ದೆ ಮಾಡಿದ್ದೆ, ನನಗೇನು ಅಂತ ಗೊತ್ತಿಲ್ಲ.
ನಿಮ್ಮವ್ರಿಗೆ ಈಗ ಕಂಡೀಷನ್ ಹೇಗಿದೆ ಅಂತ ಹೇಳಿ ಏನಾದ್ರು ಗೊತ್ತಾಯ್ತಾ ಮೇಡಮ್?
ಒಬ್ಬರಿಗೆ ಪಾಪ ಮುಂದೆ ಕುತ್ಕೊಂಡಿದ್ರಲ್ಲ, ಅವ್ರಿಗಿದೆಲ್ಲ ಓಪನ್ ಆಗಿಬಿಟ್ಟಿದೆ.
ನಿಮಗೆ ಬ್ಲೇ ಬ್ಲಡ್ ಇಂಜುರಿ ಎಲ್ಲ ಆಗಿದೆ ಕೈ ಮೇಲೆ?
ಇಲ್ಲ ಇಲ್ಲ, ಏನು ಇಂಜುರಿ ಆಗಿಲ್ಲ ಸದ್ಯ. ಹಾಂ ಹಾಂ,
ಓಕೆ, ಬ್ಲಡ್ ಮಾರ್ಕ್ ಅಷ್ಟೇ ಇರೋದು. ನೀವು ಯಾವ ಊರು ಅಂತ ಹೇಳಿ ಮೇಡಮ್?
ನಮ್ಮದು ಚಿತ್ರದುರ್ಗನೇ. ಅಂದರೆ ನಮ್ಮ ಮದುವೆ ಮುಗಿಸ್ಕೊಂಡು ಇಲ್ಲಿ ಮೈಸೂರಿಗೆ ಹೋಗ್ತಾ ಇದ್ವಿ.
ನಿಮ್ಮ ಹೆಸರು ಮೇಡಮ್?
ಇದ್ದೆ.
ಓಕೆ, ಹೆಂಗಾಯ್ತು ಮೇಡಮ್ ಇನ್ಸಿಡೆಂಟ್ ಇದು ಅಂತೇಳಿ?
ನನಗೆ ಗೊತ್ತಿಲ್ಲಪ್ಪ, ನಿದ್ದೆ ಮಾಡ್ತಾ ಇದ್ದೆ ನಾನು.
ಓಕೆ.
ಹ್ಞೂ, ನನಗದು ಡಬ್ಬಂತ ಬಡ್ಕೊಂಡಾಗಲೇ ಗೊತ್ತಾಗಿದ್ದು.
ಓಕೆ, ನೀವು ಕಾರಲ್ಲಿ ಎಷ್ಟು ಜನ ಇದ್ರಿ ಅಂತ ಹೇಳಿ?
ಐದು ಜನ.
ಎಲ್ಲಿಂದ ಬರ್ತಾ ಇದ್ರಿ?
ನಾವು ಚಿತ್ರದುರ್ಗದಿಂದ ಮದುವೆ ಮುಗಿಸ್ಕೊಂಡು ಮೈಸೂರಿಗೆ ಹೋಗ್ತಾ ಇದ್ವಿ.
ಓಕೆ. ಓ, ಮದುವೆ ನಡೀತಾ ಇತ್ತಾ ಇವತ್ತು ಚಿತ್ರದುರ್ಗದಲ್ಲಿ?
ಮದುವೆ ಮುಗೀತು, ಮೈಸೂರಲ್ಲಿ ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಮೈಸೂರಿಗೆ ಹೋಗ್ತಾ ಇದ್ವಿ.
ಓಕೆ, ಹುಡುಗ ಹುಡುಗಿ ಎಲ್ಲ ಎಲ್ಲಿದ್ರು ಮೇಡಮ್?
ಹುಡುಗ ಹುಡುಗಿ ಎಲ್ಲ ಮುಂದೆ ಆಗ ಆಲ್ರೆಡಿ ಇನ್ನೊಂದು ಕಾರಲ್ಲಿ ಕಳಿಸ್ಬಿಟ್ಟಿದ್ವಿ.
ಓಕೆ.